ಶ್ರೀಕೃಷ್ಣನ ಕಥೆಯನ್ನು ಕೇಳುವಾಗ ನಮಗೆ ಆತನ ಮದುವೆ ವಿಚಿತ್ರವೆನಿಸುತ್ತದೆ ಮತ್ತು ಗೊಂದಲ ಉಂಟಾಗುತ್ತದೆ. ಶ್ರೀಕೃಷ್ಣನಿಗೆ ಹದಿನಾರು ಸಾವಿರದ ನೂರ ಎಂಟು ಪತ್ನಿಯರಿದ್ದರು ಎಂದು ಪುರಾಣ ಹೇಳುತ್ತದೆ. ಶ್ರೀಕೃಷ್ಣ ಹದಿನಾರು ಸಾವಿರದ ನೂರ ಎಂಟು ಜನ ಮಹಿಳೆಯರನ್ನ ಪತ್ನಿಯರನ್ನಾಗಿ ಹೇಗೆ ಸ್ವೀಕರಿಸಿದನು, ಅದರ ಹಿಂದಿರುವ ಕಥೆಯಾದರೂ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶ್ರೀಮದ್ ಭಾಗವತ ಪುರಾಣವು ಶ್ರೀಕೃಷ್ಣನ ಜೀವನ ಮತ್ತು ಸಂಬಂಧಗಳ ನಿಜವಾದ ಸಾರವನ್ನು ತಿಳಿಸುತ್ತದೆ. ಇದರಲ್ಲಿ ಶ್ರೀಕೃಷ್ಣ ಹದಿನಾರು ಸಾವಿರದ ನೂರ ಎಂಟು ಜನ ಪತ್ನಿಯರನ್ನ ಹೊಂದಿದ್ದನು ಎಂದು ಹೇಳಲಾಗಿದೆ. ಶ್ರೀಕೃಷ್ಣನ ಜೀವನ ಕಥೆ ಇಂದಿಗೂ ನಮ್ಮಲ್ಲಿ ಕುತೂಹಲವನ್ನು ಹುಟ್ಟುಹಾಕುತ್ತದೆ. ಪುರಾಣ ಕಥೆಗಳಲ್ಲೂ ನಾವು ಶ್ರೀಕೃಷ್ಣ ಮತ್ತು ಆತನ ಪತ್ನಿಯರ ಕುರಿತು ಮಾಹಿತಿಯನ್ನು ತಿಳಿದುಕೊಳ್ಳಬಹುದು ಅಲ್ಲವೇ? ಭಗವದ್ಗೀತೆ ಮತ್ತು ಶ್ರೀಮದ್ ಭಾಗವತವು ಅವರ ಜೀವನ ಮತ್ತು ಬೋಧನೆಗಳ ಬಗ್ಗೆ ಅಮೂಲ್ಯವಾದ ಮಾಹಿತಿಯನ್ನು ತಿಳಿಸುತ್ತದೆ. ಶ್ರೀಕೃಷ್ಣನ ಜೀವನಕ್ಕೆ ಸಂಬಂಧಿಸಿದ ಕಥೆಗಳು ನಮ್ಮಲ್ಲಿನ ತಪ್ಪು ಕಲ್ಪನೆಗಳನ್ನು ತೊಡೆದುಹಾಕಲು ಸಹಾಯ ಮಾಡುತ್ತವೆ. ಹಿಂದೂ ಶಾಸ್ತ್ರಗಳ ಪ್ರಕಾರ ಶ್ರೀಕೃಷ್ಣನು ಹದಿನಾರು ಸಾವಿರದ ಎಂಟು ಜನ ಪತ್ನಿಯರನ್ನು ಹೊಂದಿದ್ದನು. ದ್ವಾರಕೆಯಲ್ಲಿ ಯಾದವ ಕುಲದ ಮುಖ್ಯಸ್ಥನಾದ ಶ್ರೀಕೃಷ್ಣನಿಗೆ ರುಕ್ಮಿಣಿ, ಸತ್ಯಭಾಮ, ಜಾಂಬವತಿ, ಕಳಿಂದಿ, ನಗ್ನಜಿತಿ, ಮಿತ್ರಾವಿಂದ, ಭದ್ರಾ ಮತ್ತು ಲಕ್ಷ್ಮಣ ಹೀಗೆ ಎಂಟು ಜನ ಪ್ರಮುಖ ಪತ್ನಿಯರಿದ್ದರು. ಇವರನ್ನ ಅಷ್ಟಭಾರ್ಯರು ಎಂದು ಕರೆಯಲಾಗುತ್ತದೆ. ಅಂದಿನ ಕಾಲದಲ್ಲಿ ಬಹುಪತ್ನಿಯರನ್ನು ಹೊಂದುವ ಬಹುಪತ್ನಿತ್ವ ಪದ್ಧತಿ ಸಾಮಾನ್ಯವಾಗಿತ್ತು. ಶ್ರೀಕೃಷ್ಣನ ಜೀವನದಲ್ಲಿ ಪತ್ನಿಯರೆಂದು ಕರೆಸಿಕೊಳ್ಳುವವರಲ್ಲಿ ಈ ಎಂಟು ಜನರೇ ಮೊದಲು ಬರುತ್ತಾರೆ. ಆದರೆ ಹದಿನಾರು ಸಾವಿರದ ನೂರು ಜನ ಹೇಗೆ ಆತನ ಪತ್ನಿಯಾದರು ಎಂಬುದೇ ಕುತೂಹಲ. ಭೂದೇವಿ ಮತ್ತು ವಿಷ್ಣುವಿನ ವರಾಹ ಅವತಾರದಿಂದ ಜನಿಸಿದ ಮಗನೇ ನರಕಾಸುರ. ಈತ ಅತ್ಯಂತ ಶಕ್ತಿಶಾಲಿಯಾಗಿದ್ದ. ಅವನು ಸ್ವರ್ಗಲೋಕ ಸೇರಿದಂತೆ ಭೂಮಿಯ ಮೇಲಿನ ಎಲ್ಲ ರಾಜ್ಯಗಳನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವ ಮೂಲಕ ಸ್ವರ್ಗದಿಂದ ಇಂದ್ರದೇವನನ್ನ ಓಡಿಸುತ್ತಾನೆ. ನರಕಾಸುರನು ಭೂಮಿಯ ಮೇಲೆ ಒಂದೊಂದು ರಾಜರನ್ನು ಸೋಲಿಸಿ ಹದಿನಾರು ಸಾವಿರದ ನೂರು ಮಹಿಳೆಯರನ್ನ ಸೆರೆ ಹಿಡಿದುಕೊಂಡು ಬಂದು ತನ್ನ ಸೆರೆಯಲ್ಲಿ ಇಟ್ಟುಕೊಂಡನು. ದೇವಿ ಅದಿತಿಯು ನರಕಾಸುರನಿಂದ ಕಾಪಾಡುವಂತೆ ಸತ್ಯಭಾಮಾಳನ್ನು ಕೇಳಿಕೊಳ್ಳುತ್ತಾಳೆ. ಇದರಿಂದ ಕೋಪಗೊಂಡ ಸತ್ಯಭಾಮೆಯು ನರಕಾಸುರ ವಿರುದ್ಧ ಯುದ್ಧಕ್ಕೆ ಹೋಗಲು ಶ್ರೀಕೃಷ್ಣನ ಬಳಿ ಬಂದು ಅನುಮತಿಯನ್ನು ಕೇಳುತ್ತಾಳೆ. ಶ್ರೀಕೃಷ್ಣನು ಸತ್ಯಭಾಮೆಯ ಜೊತೆಯಲ್ಲಿ ಪ್ರಾಗ್ಜ್ಯೋತಿಷಪುರದ ಮೇಲೆ ದಾಳಿ ಮಾಡ್ತಾನೆ. ಯುದ್ಧದ ಸಮಯದಲ್ಲಿ ಕೃಷ್ಣನು ನರಕಾಸುರನ ಸೇನಾಪತಿಯಾದ ಮುರ ಎಂಬುವನನ್ನು ಕೊಂದು ಮುರಾರಿ ಅಂತ ಹೆಸರನ್ನು ಪಡಿತಾನೆ. ನರಕಾಸುರನು ಅಂತಿಮವಾಗಿ ಭೂದೇವಿಯ ಅವತಾರವಾದ ಸತ್ಯಭಾಮೆಯಿಂದ ಕೊಲ್ಲಲ್ಪಡ್ತಾನೆ. ನರಕಾಸುರನು ಸೋಲ್ ಸತ್ತ ನಂತರ ಶ್ರೀಕೃಷ್ಣನು ಹದಿನಾರು ಸಾವಿರದ ನೂರು ಮಹಿಳೆಯರನ್ನ ಆತನ ಸೆರೆಯಿಂದ ಮುಕ್ತಗೊಳಿಸ್ತಾನೆ. ಆಗ ಹದಿನಾರು ಸಾವಿರದ ನೂರು ಮಹಿಳೆಯರು ಕೃಷ್ಣ ಪರಮಾತ್ಮನನ್ನ ಕುರಿತು, ಪ್ರಭು, ನೀವು ನಮ್ಮನ್ನು ಸೆರೆಯಿಂದ ಮುಕ್ತಗೊಳಿಸಿರುವುದೇ ತಪ್ಪು. ಯಾಕೆಂದರೆ ನಾವು ಇಲ್ಲಿಂದ ಹೋದ ಮೇಲೆ ಸಮಾಜ ನಮ್ಮನ್ನು ಒಪ್ಪುವುದಿಲ್ಲ, ತಿರಸ್ಕಾರದ ಭಾವನೆಯಲ್ಲಿಯೇ ನೋಡುತ್ತದೆ. ಸಮಾಜದಲ್ಲಿ ಗೌರವ ಮತ್ತು ಮರ್ಯಾದೆಯಿಂದ ಬದುಕುವುದು ಸಾಧ್ಯವಿಲ್ಲ. ಇದಕ್ಕಿಂತ ಸಾಯುವುದೇ ಉತ್ತಮ ಎಂದು ಆತ್ಮಹತ್ಯೆ ಮಾಡಿಕೊಳ್ಳಲು ಯೋಚಿಸುತ್ತಾರೆ. ಅವರ ಗೌರವವನ್ನು ಸಮಾಜದಲ್ಲಿ ಪುನಃ ಸ್ಥಾಪಿಸಲು ಮತ್ತು ಸಮಾಜದಲ್ಲಿ ಅವರ ಸ್ಥಾನಮಾನವನ್ನು ಹೆಚ್ಚಿಸಲು ಶ್ರೀಕೃಷ್ಣನು ಹದಿನಾರು ಸಾವಿರದ ನೂರು ಮಹಿಳೆಯರನ್ನು ತನ್ನ ಸಖಿಯರನ್ನಾಗಿ ಮಾಡಿಕೊಂಡನು. ಈ ಉದಾತ್ತ ಕಾರ್ಯವು ಅವನ ಒಟ್ಟು ಪತ್ನಿಯರ ಸಂಖ್ಯೆಯನ್ನು ಹದಿನಾರು ಸಾವಿರದ ನೂರ ಎಂಟು ಮಾಡಿತು. ಶ್ರೀಕೃಷ್ಣನ ಕಾರ್ಯಗಳು ಮಹಿಳೆಯರನ್ನು ರಕ್ಷಿಸುವ ಮತ್ತು ಸಬಲೀಕರಣಗೊಳಿಸುವ ಉದಾತ್ತ ಗುಣವನ್ನು ತಿಳಿಸ್ತಾ ಇತ್ತು. ಹೀಗೆ ಶ್ರೀಕೃಷ್ಣನು ಆ ಹದಿನಾರು ಸಾವಿರದ ನೂರು ಜನ ಹೆಣ್ಣು ಮಕ್ಕಳಿಗಾಗಿ ಅವರನ್ನು ಮದುವೆಯಾದನು. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.